ಎಲ್ಲರೂ ಕೂಡ ಅವ್ರ ಗುರುತು ಕಮಲ, ಕಮಲದ ಗುರುತಿಗೆ ಎಲ್ಲ ಒಗ್ಗಟ್ಟಾಗಿ ಓಟ್ ಹಾಕಿ ಹೆಚ್ಚಿನ ಮತದಿಂದ ಗೆಲ್ಲಿಸಿ. ರೆಡಿ ಆಗಿದ್ದೀರಿ. ಮಹಾರಾಜ್ ಊರ್ಗೊಂದ್ಸರಿ ಬರ್ಬೇಕು ಅಂತ ಹೇಳಿ ಕರ್ಕೊಂಡ್ ಬಂದಿದೀವಿ, ಬಂದಿದ್ದಾರೆ ಅವರು. ದಸರಾ ಜಂಬೂ ಸವಾರಿ ನೋಡ್ಬೇಕಾಗಿತ್ತು, ಇಲ್ಲೇ ನಿಮ್ಮೂರ್ಗೆ ಬಂದವ್ರೆ. ನೀವೆಲ್ಲರೂ ಕೂಡ ಅವ್ರ ಗುರುತು ಕಮಲ, ಕಮಲದ ಗುರುತಿಗೆ ಎಲ್ಲ ಒಗ್ಗಟ್ಟಾಗಿ ಓಟ್ ಹಾಕಿ ಹೆಚ್ಚಿನ ಮತದಿಂದ ಗೆಲ್ಲಿಸಿ. ತಮ್ಗೆಲ್ಲರೂ ಕೂಡ ದೇವೇಗೌಡರು, ಯಡಿಯೂರಪ್ಪನವರು, ವಿಜಯೇಂದ್ರ ಕುಮಾರಸ್ವಾಮಿ ಅವರು ಎಲ್ಲರೂ ಬೆಂಬಲ ಕೊಟ್ಟಿದ್ದಾರೆ. ನರೇಂದ್ರ ಮೋದಿ ಅವರು ಅಭ್ಯರ್ಥಿ ಮಾಡಿದ್ದಾರೆ. ಆಶೀರ್ವಾದ ಮಾಡಿ ಮೋದಿ ಅವರು ಪ್ರಧಾನಿಯಾಗಲಿ, ಮಹಾರಾಜರು ಎಂ ಪಿ ಆಗಿ ಲೋಕಸಭೆಗೆ ಹೋಗ್ಲಿ.
ಶುಭೋದಯ. ನಾವು ತಮ್ಮ ಕ್ಷೇತ್ರದಲ್ಲಿ ಮತಯಾಚನೆ ಒಂದು ಉದ್ದೇಶದಿಂದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಬರ್ತಾ ಇದ್ವಿ. ಒಂದೊಂದು ಗ್ರಾಮಕ್ಕೂ ಕೂಡ ಇವತ್ತು ಇವಾಗ ನಿಮ್ಮ ಗ್ರಾಮಕ್ಕೆ ಬಂದಿದ್ದೀವಿ. ನಿಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ಹೇಳ್ತಾ, ಪ್ರಧಾನ ಮಂತ್ರಿ ಅವರು ಹತ್ತು ವರ್ಷದಲ್ಲಿ ಇಡೀ ಭಾರತದ ಒಂದು ಆರ್ಥಿಕತೆಯ ಪರಿಸ್ಥಿತಿಯನ್ನು ಉತ್ತಮಗೊಳಿಸಿದ್ದಾರೆ. ಅಸಮತೋಲಿತವಾದ ಆರ್ಥಿಕತೆಯಿಂದ ಇವತ್ತು ಒಂದು ಬಲಿಷ್ಠ ಆರ್ಥಿಕತೆ ಆಗಿದ್ದೀವಿ. ಬರೀ ಅಭಿವೃದ್ಧಿ ಅಲ್ಲ, ಇನ್ನೊಂದ್ ಕಡೆ ಅವರು ಭಾರತದ ಪಾರಂಪರೆಯನ್ನು ಕೂಡ ಸಂರಕ್ಷಣೆ ಮಾಡ್ತಾ ಬಂದಿದ್ದಾರೆ. ಎಲ್ಲ ಕೆಲಸಗಳಾಗಿರೋದು ತಮ್ಮ ಮತದ ಮೂಲಕ. ಮತ್ತೊಮ್ಮೆ ತಾವು ಅಮೂಲ್ಯವಾದ ಮತವನ್ನು ಈ ಕಮಲದ ಗುರುತಕ್ಕಾಗಿ ತಮ್ಮ ಮತವನ್ನು ನೀಡಿ ಶ್ರೇಷ್ಠ ಭಾರತ ನಿರ್ಮಾಣಕ್ಕಾಗಿ ನಾವೆಲ್ಲರೂ ಮುಂದುವರಿಯೋಣ. ಬರೀ ನಮ್ಗಲ್ಲ, ನಮ್ಮ ಮುಂಬರುವ ಪೀಳಿಗೆಗೂ ಕೂಡ ಒಂದು ಒಳ್ಳೆ ವಾತಾವರಣವನ್ನು ಸೃಷ್ಟಿಸೋಣ ಅಂತ ಹೇಳ್ತಾ, ನಮ್ಮ ಚಾಮುಂಡೇಶ್ವರಿ ಕ್ಷೇತ್ರದ ಸುಂದರ ಹಸಿರು ಗ್ರಾಮೀಣ ವಾತಾವರಣನೂ ಕೂಡ ನಾವು ಉಳಿಸಬೇಕಾಗಿರೋದು ನಮ್ಮ ಕರ್ತವ್ಯ ಆಗುತ್ತೆ. ಅದರ ಜೊತೆಗೆ ನಿಮ್ಗೆ ಬೇಕಾಗಿರುವ ಅಭಿವೃದ್ಧಿ ಸೌಲಭ್ಯಗಳನ್ನು ಕೂಡ ನಾವು ಜಾರಿ ಮಾಡೋಣ ಅಂತ ಹೇಳ್ತಾ, ಪ್ರಧಾನಮಂತ್ರಿ ಅವರ ಸೇತುವೆಯಾಗಿ ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡ್ತೀನಿ ಅಂತ ಹೇಳ್ತಾ, ನಿಮ್ಮೆಲ್ಲರ ಸಹಕಾರವನ್ನು ಮತ್ತೊಮ್ಮೆ ಮನವಿ ಮಾಡ್ತಾ, ಇದೇ ರೀತಿ ನಮ್ಮ ಸಂಬಂಧವನ್ನು ಇರ್ಲಿ, ಆ ಸಂಬಂಧದೊಂದಿಗೆ ಒಂದು ಒಳ್ಳೆ ಕೆಲಸ ಆಗ್ಲಿ ಅಂತ ಹೇಳ್ತಾ, ಪೂರ್ವಜರು ಮಾಡಿರ್ತಕ್ಕಂಥ ಕೆಲಸ ನಿಮ್ಮೆಲ್ಲರಿಗೂ ಗೊತ್ತಿದೆ, ಅವ್ರದೇ ತತ್ವದೊಂದಿಗೆ ನಿಮ್ಮ ಮಧ್ಯೆ ನಿಂತು ಕೆಲಸವನ್ನು ಮಾಡ್ತೀನಿ ಅಂತ ಹೇಳ್ತಾ, ನಮ್ಮ ಜಿ ಟಿ ಡಿ ಅವರಿದ್ದಾರೆ, ನೀವೆಲ್ಲರೂ ಇದ್ದೀರಾ, ನಿಮ್ಮ ಸಹಕಾರ ಇರ್ಲಿ, ನಿಮ್ಮ ಸಲಹೆ ಇರ್ಲಿ, ನಿಮ್ ಜೊತೆಗೆ ನಿಮ್ಮೊಂದಿಗೆ ಕೆಲಸವನ್ನು ಮಾಡ್ತೀವಿ ಅಂತ ಹೇಳ್ತೀವಿ. ಆ ತಾಯಿ ಚಾಮುಂಡೇಶ್ವರಿ ನಿಮ್ಮೆಲ್ಲರಿಗೂ ಒಳ್ಳೆ ಆರೋಗ್ಯ ಅಭಿವೃದ್ಧಿ ದಯಪಾಲಿಸಲಿ ಎಂದು ಪ್ರಾರ್ಥನೆ ಮಾಡ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಧಾನಮಂತ್ರಿ ಅವರ ಸೇತುವೆಯಾಗಿ ಇಲ್ಲಿ ನಮ್ಮ ಶ್ರೇಣಿ ಅಂತ ಹೇಳ್ತಾ, ನಿಮ್ಮೆಲ್ಲರ ಸಹಕಾರವನ್ನು ಮತ್ತೊಮ್ಮೆ.
ನಡೆಯಪ್ಪ, ಬೇಗ ಹೋಗ್ಬೇಕು, ಹೋಗೋಣ. ನಾವು ಈ ಊರಿಗೆ ನಮ್ಮ Yaduveer ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಗೆದ್ ಗೆಲ್ತಾರೆ, ನಿಮ್ಗೆ ಗೊತ್ತಿದೆ. ಎಲ್ಲ ಊರಲ್ಲೂ ಬಂದು ಮುಖ ತೋರಿಸೋಲಿ ಸಾಕು ಅಂತ ಹೇಳಿದ್ರು, ಊರಿಗೆ ಬಂದವ್ರೆ, ಬರೋಕ್ಕಾಗಲ್ಲ ಆದ್ರೂ ಬಂದವ್ರೆ. ನೀವೆಲ್ಲರೂ ಒಗ್ಗಟ್ಟಾಗಿ ಕಮಲದ ಗುರುತಿಗೆ ಓಟ್ ಹಾಕಿ ಹೆಚ್ಚಿನ ಮತಗಳನ್ನು ಕೊಟ್ಟು ಒಂದು ದಾಖಲೆ ಮಾಡಬೇಕು ದಾರಿಪುರದಲ್ಲಿ ಅಂತೇಳಿ ನಮ್ಗೆಲ್ಲ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ.
ನಮ್ಮ ದಾರಿಪುರ ಗ್ರಾಮದ ಎಲ್ಲ ಗ್ರಾಮಸ್ಥರಿಗೆ ನನ್ನ ನಮಸ್ಕಾರಗಳು. ಉಪಸ್ಥಿತರಿರುವ ಹಿರಿಯರೇ, ಮಹನೀಯರೇ, ಮಹಿಳೆಯರೇ, ಮಕ್ಕಳೇ, ಮಾಧ್ಯಮದ ಮಿತ್ರರೇ ಹಾಗೂ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳೇ, ಮೊದಲನೇದಾಗಿ ತಾವು ಬಹಳ ಉತ್ಸಾಹದಿಂದ ನಮ್ಮನ್ನ ಸ್ವಾಗತಿಸಿದ್ದೀರಾ, ಅದಕ್ಕಾಗಿ ನನ್ನ ಹೃತ್ಪೂರ್ವಕವಾದ ಕೃತಜ್ಞತೆಗಳು. ಈ ಉತ್ಸಾಹದಿಂದ ಅದೇನೇ ಒಂದು ದೊಡ್ಡ ಉತ್ತೇಜನ ಆಗಿದೆ.
ನಮ್ಮ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಖಂಡಿತವಾಗ್ಲೂ ನಮ್ಮ ಮಹಾರಾಜರಿಗೆ, ಅಂದ್ರೆ ನಮ್ಮ ಅಭ್ಯರ್ಥಿಗಳಾದಂಥ ಮಹಾರಾಜ Yaduveer ಅವರಿಗೆ ಕನಿಷ್ಠ ಒಂದು ಲಕ್ಷದ ಮಾರ್ಜಿನಲ್ಲಿ ನಾವು ಓಟ್ ಕೊಡಿಸ್ತೀವಿ. ಸೊ ಹಾಗಾಗಿ ತುಂಬ ಚೆನ್ನಾಗಿದೆ. ಆ್ಯಂಡ್ ಜೆ ಡಿ ಎಸ್ ಮತ್ತು ಭಾರತೀಯ ಜನತಾ ಪಾರ್ಟಿಯ ಏನು ಮೈತ್ರಿ ಇದೆ, ಅದರಿಂದ ತುಂಬ ಲಾಭ ಆಗುತ್ತೆ. ಜನರು ಕೂಡ ನಾವೆಲ್ಲ ಜೊತೆ ಸೇರಿ ಈ ಬಾರಿ ಮಹಾರಾಜರನ್ನ ಗೆಲ್ಲಿಸಲೇಬೇಕು. ಅವರ ಮನೆತನದ ಕೊಡುಗೆ ಅಪಾರವಾದಂಥದ್ದು. ಅವರು ಕೂಡ ಯುವಕರಾಗಿ ಒಂದು ಅಭಿವೃದ್ಧಿಯ ವಿಷಯದಲ್ಲಿ, ಯುವಕರ ಅಭಿವೃದ್ಧಿಯ ವಿಷಯದಲ್ಲಿ ಒಂದು ಕಲ್ಪನೆಯನ್ನು ಇಟ್ಕೊಂಡು ಮೋದಿಯವರ ಏನು ವಿಕಸಿತ ಭಾರತ ಅಂದರೆ ಎರಡು ಸಾವಿರದ ನಲವತ್ತೇಳರಲ್ಲಿ ಭಾರತ ರಾಷ್ಟ್ರದಲ್ಲಿ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಆರ್ಥಿಕ ವ್ಯವಸ್ಥೆಯಲ್ಲಿ ಮೂರನೇ ಸ್ಥಾನದಲ್ಲಿ ಇರಬೇಕನ್ನೋ ಗುರಿ ಏನು ನಮ್ಮ ಪ್ರಧಾನಮಂತ್ರಿಗಳಾದಂಥ ಮೋದಿಯವರ ಒಂದು ಕನಸಿದೆ. ಆ ಕನಸಿಗೆ ಬೆಂಬಲ ಕೊಡುವಂಥ ಮತ್ತು ಶಕ್ತಿ ತುಂಬುವಂಥ ಯುವಕರಾಗಿ ನಮ್ಮ ಮಹಾರಾಜರು ಬಂದಿದ್ದಾರೆ. ಹಾಗಾಗಿ ಅವ್ರಿಗೆ ತುಂಬ ದೊಡ್ಡ ಮಟ್ಟದಲ್ಲಿ ಈ ಬಾರಿ ಗೆಲುವಾಗುತ್ತೆ.
ಸರ್ ಕವಿ
ಮಹಾರಾಜರಂತ ಬಂದಾಗ ಎಲ್ಲ ಸಮುದಾಯದವರು ಅವ್ರಿಗೆ ಬೆಂಬಲ ಕೊಡ್ತೀವಿ. ಆ ಸಮುದಾಯ ಈ ಸಮುದಾಯ ಅಂತಲ್ಲ, ಅವರ ಅವರ ಪೂರ್ವಜರ ಕೊಡುಗೆ ಇದೆಯಲ್ಲ,
ಇರಿ ಇರಿ ಇರಿ, ಮಾತಾಡಬೇಡಿ.
ಅವರ
ನೀವು ಮಾತಾಡಬೇಡಿ, ನೀವ್ ಯಾಕೆ ಮಾತಾಡೋದಿ?
ಅವರ ಪೂರ್ವಜರ ಒಂದು ಕೊಡುಗೆ ಇದೆಯಲ್ಲ, ಎಲ್ಲ ಸಮುದಾಯಗಳಿಗೂ ಒಂದು ಕೊಡುಗೆ ಇದೆ. ಮೈಸೂರಿ ಜನ ಮೈಸೂರಿನ ಜನರಿಗೆ ಕೊಡುಗೆ ಅದು, ಯಾವುದೋ ಒಂದು ಸಮುದಾಯಕ್ಕಲ್ಲ. ಹಾಗಾಗಿ ಎಲ್ಲ ಸಮುದಾಯದವ್ರು ಸೇರಿ ಮಹಾರಾಜರನ್ನ ಇವತ್ತು ಈ ಬಾರಿ ದೊಡ್ಡ ಮಾರ್ಜಿನಲ್ಲಿ ಗೆಲ್ಸೇ ಗೆಲ್ಸ್ತಾರೆ.
ಇಲ್ಲ, ಪ್ರತಾಪ್ ಸಿಂಹ ಇರ್ಬೋದು, ಹಲವಾರು ಒಕ್ಕಲಿಗ ನಾಯಕರಿಗೆ ಟಿಕೆಟ್ ಮಿಸ್ ಆಗಿದ್ದಕ್ಕೆ ಯಾರೂ ರೀಸನ್ ಕೊಡಲಿಲ್ಲ.
ಯಾರು
ಹಾಗಾಗಿ ನಾವು ಲಕ್ಷ್ಮಣ್ ಅವ್ರನ್ನ ಬೆಂಬಲಿಸ್ತೀವಿ ಅನ್ನೋದು ಕಾಂಗ್ರೆಸ್ನ ವಾದ.
ಆ ಥರ ಏನಾಗೋದಿಲ್ಲ. ಕಾಂಗ್ರೆಸ್ ಅವರು ಅವರ ಅಭ್ಯರ್ಥಿನ ಗೆಲ್ಸೋ ಪ್ರಯತ್ನ ಮಾಡ್ತಾ ಇರ್ಲಿ, ನಮ್ಮ ಅಭ್ಯರ್ಥಿ ಅಂತೂ ಗೆದ್ದೇ ಗೆಲ್ತಾರೆ. ಸೊ ಹಾಗಾಗಿ ಇದರಲ್ಲಿ ಜಾತಿ ಅನ್ನೋದು ಬರೋದಿಲ್ಲ. ನಾವು ಎಲ್ಲ ಸಮುದಾಯದವ್ರು ಸೇರಿ ಮಹಾರಾಜರನ್ನ ಗೆಲ್ಲಿಸ್ತೀವಿ.
Okay sir.
ಇನ್ನ
ಮಾತಾಡಲ್ಲ.
ನಮ್ಮ ಗೋಪಾಲಪುರ ಗ್ರಾಮದಲ್ಲಿ ಮೂರು ಸಾವಿರ ಓಟ್ ಇದೆ.
ಹ್ಮ್ ಹ್ಮ್ ಹ್ಮ್
ನಮ್ಮದು ಮೆಜಾರಿಟಿ ಜೆ ಡಿ ಎಸ್ ಎರಡು ಸಾವಿರ ಓಟು ಯಡಿಯೂರವ್ರಿಗೆ ಹಾಕ್ತೀವಿ ಅಂತ ಹೇಳಿದ್ದಾರೆ.
J D S B J P ಅವರಾಗ್ಬೋದು.
J D S BJP ಮೈತ್ರಿ ಆಗಿರೋ ದೇಶದಿಂದ ನಮ್ಮ ರಾಜರು ಯದುವೀರವ್ರಿಗೆ ಎಲ್ಲ ಬೆಂಬಲ ಅವ್ರಿಗೆ ಸೂಚಿಸ್ತಾ ಇದ್ದೀವಿ.
ಹ್ಮ್ ಈಗ ನಿಮ್ ಜಿ ಟಿ ದೇವೇಗೌಡರು ಏನಂತ ಹೇಳಿದ್ದಾರೆ ಅಂತ ನಿಮ್ಗೆ?
ಅವರು ಜಿ ಟಿ ದೇವೇಗೌಡರು ನಮ್ಮ ಯದುವೀರವ್ರಿಗೆ ಹಾಕಿ ಅಂತ ಹೇಳಿರೋದು.
ಹಾಂ
ಮೈತ್ರಿಗೂ ಈ ಮೈತ್ರಿಗೂ ಭಾಳ ವ್ಯತ್ಯಾಸ ಅದ. ಈ ಮೈತ್ರಿ ಒಳ್ಳೆ ಇದಾಗಿದೆ, ಅಭ್ಯರ್ಥಿ ಮೇಲೆ ಡಿಫ್ರೆನ್ಸ್ ಆಗಿದೆ.
ಹಾಂ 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 ಹಾಂ
ನಮ್ಮ ರಾಜರಿಗೆ ಯಾವುದೇ ಥರದ ಇದಿಲ್ಲ ದೇಶದಿಂದ.
ಹಾಂ ಹಾಂ
ಈ ಬಾರಿ ರಾಜರು ಬರೀ ಅತಿ ಹೆಚ್ಚಿನ ಮತದಿಂದ ಗೆಲ್ತಾರೆ ಸರ್.
ಈ ಕಳೆದ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಜೊತೆಗೆ ಜೆ ಡಿ ಎಸ್ ಇತ್ತು, ಈ ಬಾರಿ ನೋಡಿದ್ರೆ ಬಿಜೆಪಿ ಜೊತೆಗಿದೆ.
ಅದೇ ಹೇಳಿದ್ನಲ್ಲ ಸರ್, ಆ ಮೈತ್ರಿಗೂ ಈ ಮೈತ್ರಿಗೂ ಭಾರಿ ಡಿಫ್ರೆನ್ಸ್ ಅದ ಅಂತ.
ಹಾಂ ಹಾಂ
ಹಾಂ, ಆಗಕ್ಕೂ ಇದಕ್ಕೂ ಈ ರಾಜರಿಗೂ ಆಗ ನಮ್ಮ ಪ್ರತಾಪ್ ಸಿಂಹ ಅವ್ರ ಮೈತ್ರಿಗೂ ಭಾರಿ ಡಿಫ್ರೆನ್ಸ್ ಇದೆ.
ಹ್ಮ್ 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 ಅಂದ್ರೆ ಈ ಬಾರಿ ಎಲ್ಲ ನೀವೇ
ಈ ಬಾರಿ ಎಲ್ಲ ನಾವು ಯದುವೀರಿಗೆ ವೋಟ್ ಮಾಡೋದು ಎಲ್ಲ.
ಇಲ್ಲಿವರೆಗೆ ನಿಮ್ಮ
ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಜಿ ಸ್ವಾಮಿಗೌಡ ಅಂತ, ಮಾಜಿ ಅಧ್ಯಕ್ಷರು.
ಹೆಸರು ಡೆಸಿಗ್ನೇಟ್? ಹಾಂ.
ಯಜಮಾನ್ರುಗಳು ಎಲ್ಲರಿಗೂ ನಮಸ್ಕಾರ.
Nandini, Bharat News T V, Mysore.